ಒಂದು ಅದ್ದೂರಿಯಾದ ಒಂದು ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ, ಅದ್ರ ಬಗ್ಗೆ ತಾವೇನು ಇಷ್ಟಪಡ್ತೀರಿ ಸರ್?
ಸರ್, ಇದು ಕಾರ್ಯಕ್ರಮ ನಮಗೆ ಸರ್ಕಾರದ ವತಿಯಿಂದ ಆಗಿರೋದು ತುಂಬ ಪುಣ್ಯವಾದ ಕೆಲಸ. ಅದರಲ್ಲೂ ನಮಗೆ ಕಾಂಗ್ರೆಸ್ ಪಕ್ಷದಲ್ಲಿ ಜಯಂತಿನ ಘೋಷಣೆ ಮಾಡಿರೋದು ನಮಗೆ ಸಿಎಂ ಅವರ ಮುಖಾಂತರ ನಮಗೆಲ್ಲರಿಗೂ ಒಂದು ಪುಣ್ಯವಾದಂಥ ಕೆಲಸ. ಆದರೆ ಇನ್ನೊಂದೇನಪ್ಪ ಅಂದರೆ, ನಮ್ಮ ಜನ ಪ್ರತಿಯೊಂದು ಮಹಿಳೆಯರಾಗಲಿ, ಮಕ್ಕಳಾಗಲಿ, ಪ್ರತಿಯೊಂದು ತಾಲೂಕುಗಳಾಗಲಿ ಜಯಂತಿನ ಅದ್ಧೂರಿಯಾಗಿ ಆಚರಣೆ ಮಾಡಬೇಕು. ನಮ್ಮದು ಮನವಿ ಏನಪ್ಪ ಅಂದರೆ, ಗ್ರಾಮಗಳಲ್ಲಿ, ತಾಲೂಕು ಪಂಚಾಯತಿಗಳಲ್ಲಿ ಮುಖಾಂತರ ಸಮ್ಮುಖದಲ್ಲಿ ಆಗಬೇಕು ಅನ್ನೋದು ನಮ್ಮ ಸರ್ಕಾರಕ್ಕೆ ನಾವು ಮನವಿ ಮಾಡ್ತಾಯಿದ್ದೀವಿ. ಇನ್ನೊಂದೇನಪ್ಪ ಅಂದರೆ, ನಮ್ಮ ಜನಸಂಖ್ಯೆ 101 ಕಳಸ ಆಗಲಿ, ಜನಸಂಖ್ಯೆ ಅದ್ಧೂರಿಯಾಗಿ ಜನ ಸೇರಿದ್ದಾರೆ. ಇದು ಯಶಸ್ವಿಯಾಗೋಕ್ಕೆ ಕಾರಣಕರ್ತರು ನಮ್ಮ ಮಡಿವಾಳ ಬಂಧುಗಳು ಅಂತ ನಮ್ಮ ರಾಜ್ಯಾಧ್ಯಕ್ಷರು ಹಾಗೂ ನಮ್ಮ ಜಿಲ್ಲಾ ಅಧ್ಯಕ್ಷರು ಹಾಗೂ ಗ್ರಾಮಗಳಲ್ಲಿ ಅಧ್ಯಕ್ಷರುಗಳು, ಸಂಘ ಸಂಸ್ಥೆಗಳು, ಮಹಿಳೆ ಸಂಘ ಸಂಸ್ಥೆಗಳು ಪ್ರತಿಯೊಬ್ಬರು ಹೆಚ್ಚಿನ ರೀತಿಯಲ್ಲಿ ಬಂದು ನಮಗೆ ಸಹಕರಿಸಿದ್ದಾರೆ. ಅದಕ್ಕೆ ಎಲ್ಲರಿಗೂ ನಮ್ಮ ಕೃತಜ್ಞತೆಗಳು, ಧನ್ಯವಾದಗಳು.
ಸರ್, ಮೈಸೂರು ಜಿಲ್ಲೆಯಲ್ಲಿ ತಾವು ನಡೆಸ್ತಾ ಇರೋದು, ತಾಲೂಕು ಮಟ್ಟದಲ್ಲೂ ನಡೀತಾ ಇದೆಯಾ?
ಪ್ರತಿಯೊಂದು ತಾಲೂಕಲ್ಲೂ ನಡೀತಾ ಇದೆ ಸರ್. ಪ್ರತಿಯೊಂದು ಗ್ರಾಮದಲ್ಲೂ ನಡೀತಾ ಇದೆ, ಪ್ರತಿಯೊಂದು ತಾಲೂಕಲ್ಲೂ ನಡೀತಾ ಇದೆ ಸರ್. ಪ್ರಪ್ರಥಮವಾಗಿ ನಮ್ಮ ಮೈಸೂರಲ್ಲಿ ಸಿಎಂ ಅವರು ಘೋಷಣೆ ಮಾಡಿದ್ಮೇಲೆ ಅದ್ದೂರಿಯಾಗಿ ನಡೀತಾ ಇದೆ ಸರ್.
Thank you.
CS Mahesh, ಅಧ್ಯಕ್ಷರು, ಬೃಂದಾವನ ಬಡಾವಣೆ ಮಡಿವಾಳ ಸಂಘ, ಉಪಾಧ್ಯಕ್ಷರು, ಮೈಸೂರು ನಗರ ಕಾಂಗ್ರೆಸ್ ಸಮಿತಿ ಹಿಂದುಳಿದ ವರ್ಗಗಳ ವಿಭಾಗ, ಮಾಲೀಕರು, ರಕ್ಷಿತಾ ಎಲೆಕ್ಟ್ರಿಕಲ್ ಡ್ರೈ ಕ್ಲೀನಿಂಗ್ ಇವರು. ಮಡಿವಾಳ ಸಂಘದಿಂದ ಬಂದ ಜಯಂತ್ಯೋತ್ಸವಕ್ಕೆ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳು ಎಂದು ತಿಳಿಸಿದರು.